ನಮಸ್ತೆ ಫ್ರೆಂಡ್ಸ್, ಮನೆಯಲ್ಲಿ ಸ್ವಲ್ಪ ಅನ್ನ ಬಾಕಿ ಇದೆಯಾ? ಹಾಗಿದ್ರೆ 2-3 ಈರುಳ್ಳಿ ಕೂಡ ಇದ್ದರೆ ಈ recipe ಒಂದ್ಸಲ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ರುಚಿ ಅಂತೂ ಅದ್ಭುತ, ಮಾಡೋದಿಕ್ಕೂ ತುಂಬ ಸರಳ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಮೊದಲೊಂದು ಕಡಾಯಿ ಬಿಸಿ ಮಾಡಿಬಿಟ್ಟು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ, ನಾನಿಲ್ಲಿ ತೆಂಗಿನೆಣ್ಣೆ ಹಾಕಿರೋದು, ತುಪ್ಪನೂ ಹಾಕ್ಬೋದು. ಅದಕ್ಕೆ 1 ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಉದ್ದಿನಬೇಳೆ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಸಣ್ಣಕ್ಕೆ ಪೀಸ್ ಮಾಡಿ ಹಾಕ್ಕೊಳ್ಳಿ. ಗರಂ ಮಸಾಲೆಯಲ್ಲಿ ಸ್ವಲ್ಪ ಐಟಮ್ ಇದ್ದರೆ ಹಾಕ್ಕೊಳ್ಳಿ. ಆಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಗರಂ ಮಸಾಲೆಯಲ್ಲಿ ದಾಲ್ಚಿನ್ನಿ ಮತ್ತು 1-2 ಲವಂಗ, ಆಮೇಲೆ ನಕ್ಷತ್ರ ಹೂ ಸೇರಿಸಿರೋದು. ಇದು ಸ್ವಲ್ಪ ಫ್ರೈ ಆದಮೇಲೆ 3 ಈರುಳ್ಳಿ ನಾನಿದಕ್ಕೆ ಉದ್ದಕ್ಕೆ ನೋಡಿ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಇದನ್ನು ಫ್ರೈ ಮಾಡ್ಕೊಳ್ಳಿ. 3 ಈರುಳ್ಳಿ ಮೀಡಿಯಂ ಗಾತ್ರದ ಈರುಳ್ಳಿ ತಗೊಂಡಿರೋದು. ಇನ್ನು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ಆಮೇಲೆ ಈರುಳ್ಳಿ ಚೆನ್ನಾಗಿ ಕೆಂಪಾಗೋ ತನಕ ಫ್ರೈ ಮಾಡಬೇಕಾಗಿಲ್ಲ, ಜಸ್ಟ್ ಒಂದು ಸ್ವಲ್ಪ ಬಾಡಿದ ರೀತಿ ಆದರೆ ಸಾಕು. ಅಂದರೆ ಜಾಸ್ತಿನೂ ಬೇಡ, ಲೈಟಾಗಿ ಸ್ವಲ್ಪ ಬಾಡಿದ ರೀತಿ ಆದರೆ ಸಾಕು. ಆಮೇಲೆ ಇದಕ್ಕೆ ನಾನಿಲ್ಲಿ ಮಸಾಲ ಪೌಡರ್ಸ್ ಎಲ್ಲ ಹಾಕ್ತೀನಿ. 2 ಟೀ ಸ್ಪೂನಷ್ಟು ಮೆಣಸಿನ ಹುಡಿ ಹಾಕ್ತೀನಿ. ಇದು ಜಾಸ್ತಿ ಖಾರ ಇರಲ್ಲ, ನಾನಿದು ಮನೆಯಲ್ಲೇ ಹುಡಿ ಮಾಡಿರೋದು, ಆದ ಕಾರಣ ನಾನಿಲ್ಲಿ 2 ಟೀ ಸ್ಪೂನ್ ಹಾಕ್ತಾ ಇರೋದು. ನೀವು ಖಾರ ಜಾಸ್ತಿ ಇದ್ದರೆ 1 ಟೀ ಸ್ಪೂನ್ ಸಾಕು. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅರಶಿನ ಹುಡಿ ಕೂಡ ಸೇರಿಸ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಕೊತ್ತಂಬರಿ ಹುಡಿ, ಅದು ಕೂಡ ಅರ್ಧ ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಆಮೇಲೆ ಗರಂ ಮಸಾಲ ನಾನಿಲ್ಲಿ ಹಾಕಿರೋದು 1 ಟೀ ಸ್ಪೂನು. ಇಲ್ಲಿ ನಿಮಗೆ ಗರಂ ಮಸಾಲ ಇಲ್ಲ ಅಂದರೆ ನಿಮ್ಮ ಫೇವ್ರೆಟ್ ಮಸಾಲ ಇರುತ್ತಲ್ವ, ಕೆಲವರಿಗೆ ಸಾರಿನ ಹುಡಿ ಇಷ್ಟ, ಕೆಲವರಿಗೆ ಸಾಂಬಾರು ಹುಡಿ, ಅಥವಾ ಏನೋ ನಿಮ್ಮ ಫೇವ್ರೆಟ್ ಮಸಾಲ ಇದ್ದರೆ ಅದನ್ನು ಸೇರಿಸ್ಬೋದು. 1 ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದನ್ನು ಇದೇ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ಇವಾಗ ಕರೆಕ್ಟ್ ರೆಡಿ ಆಗಿದೆ. ಇನ್ನು ಇದಕ್ಕೆ 1 ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಬೇಡ ಅಂದರೆ ಸ್ವಲ್ಪ ಹುಣಸೆ ಹಣ್ಣಿನ ನೀರು ಕೂಡ ಹಾಕ್ಬೋದು. ಟೊಮೆಟೊ ಬೇಡ ಅಂತ ಇದ್ದವರಿಗೆ ಆ ರೀತಿಯೂ ಮಾಡ್ಬೋದು. ಆಮೇಲೆ ಒಂದು ತುಂಡು ಬೆಲ್ಲ ಕೂಡ ಸೇರಿಸ್ಕೊಳ್ಳಿ. ಉಪ್ಪು ನೋಡ್ಕೊಳ್ಳಿ, ಬೇಕಿದ್ರೆ ಮಾತ್ರ ಸೇರಿಸ್ಕೊಂಡ್ರೆ ಸಾಕು. ನಾನು ಆವಾಗ ಹಾಕ್ಕೊಂಡಿದ್ದೀನಿ, ನೋಡಿಕೊಂಡು ಹಾಕಿದ್ರೆ ಸಾಕು. ಇನ್ನು ಸ್ವಲ್ಪ ನೀರು, ಅಂದರೆ ಇದಕ್ಕೆ ನಮಗೆ ಸ್ವಲ್ಪ ಲೈಟಾಗಿ ಗ್ರೇವಿ ಥರ ಬೇಕು. ಅಂದರೆ ಜಾಸ್ತಿ ಡ್ರೈ ಆಗಿದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ಡ್ರೈ ಗ್ರೇವಿ ಥರ ಬೇಕು. ಆದ ಕಾರಣ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಬೇಯಿಸ್ತೀನಿ. ನೋಡಿ, ಇವಾಗ ಟೊಮೆಟೊ ಎಲ್ಲ ಬೆಂದು ಕರೆಕ್ಟ್ ಒಂದು ಪೇಸ್ಟ್ ಥರ ನೋಡಿ ಈ ರೀತಿ ಇದ್ದರೆ ಸಾಕು. ಇದಕ್ಕಿಂತ ಜಾಸ್ತಿ ಗ್ರೇವಿನೂ ಬೇಡ, ಈ ರೀತಿ ಇದ್ದರೆ ಸಾಕು. ಕರೆಕ್ಟ್ ಇವಾಗ ಮಸಾಲೆಯಲ್ಲಿ ರೆಡಿಯಾಗಿದೆ. ಇನ್ನು ಇದಕ್ಕೆ ನಾವು ಬೇಯಿಸಿರುವಂತಹ ಅನ್ನ ಅಥವಾ ಉಳಿದಿರುವ ಅನ್ನನೂ ಆಗ್ಬೋದು, ಅಥವಾ ಇದಕ್ಕೋಸ್ಕರನೇ ರೆಡಿ ಮಾಡಿ ಪ್ರಿಪೇರ್ ಮಾಡಿಟ್ಟಿರುವ ಅನ್ನನೂ ಆಗ್ಬೋದು. ಅನ್ನ ಮಾತ್ರ ಜಾಸ್ತಿ ಬೆಂದು ಇರಬಾರ್ದು, ಮೀಡಿಯಮ್ ಸ್ವಲ್ಪ ಬಿಟ್ಟು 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 ಇರಬೇಕು, ಅಂಟಂಟಾಗಿ ಇರಬಾರ್ದು. ಓವರಾಗಿ ಬೆಂದಿದ್ರೆ ಚೆನ್ನಾಗಿರಲ್ಲ. ನೋಡಿ, ಇದು ಕರೆಕ್ಟಾಗಿರುವಂಥ ಹದ. ನಿಮಗೆ ಈ ಮಸಾಲೆಗೆ ಎಷ್ಟು ಬೇಕೋ ಆ ರೀತಿ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಂದು 2 ಕಪ್ಪಿನಷ್ಟು ಹಾಕ್ಕೊಂಡಿದ್ದೀನಿ.
ಹಾಕ್ಬಿಟ್ಟು ಇನ್ನು ಇದನ್ನು ಫುಲ್ಲಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆ ಮಸಾಲೆ ಮತ್ತು ಅನ್ನ ಜೊತೆ ಮಿಕ್ಸ್ ಮಾಡಿದರೆ ಒಂದು ಸೂಪರ್ ಆಗಿರುವಂಥ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಲಂಚು ಮಾಡ್ಬೋದು, ಅಥವಾ ಡಿನ್ನರಿಗೂ ಮಾಡ್ಬೋದು. ಆ ರೀತಿಯಾಗಿರುವಂಥ recipe. ಅಂದರೆ ಇವಾಗ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನು ಬಳಸಿ ಅನ್ನ ಏನಾದರೂ ಮಿಕ್ಕಿದರೆ ನಮಗಿದನ್ನು ಈ ರೀತಿ ಮಾಡ್ಬೋದು. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬಳಸಿಲ್ಲ, ನಾವು ನಾರ್ಮಲ್ ನಮ್ಮ ಮನೆಯಲ್ಲಿ ಕಾಮನ್ ಆಗಿರುವಂತಹ ಇಂಗ್ರೀಡಿಯೆಂಟ್ಸೇ ಬಳಸಿ ಮಾಡಿರುವಂಥದ್ದು. ಹೆಚ್ಚು ತರಕಾರಿ ಆಗಲಿ ಏನು ಹಾಕ್ಕೊಂಡಿಲ್ಲ ನಾನಿದು. ಸಿಂಪಲಾಗಿ ಮಾಡುವಂಥ ಒಂದು ಈರುಳ್ಳಿ ರೈಸ್ ಅಂತ ಹೇಳ್ಬೋದು. ನೋಡಿ, ಫುಲ್ಲಾಗಿ ಆ ಮಸಾಲೆ ಎಲ್ಲ ಕರೆಕ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಎಣ್ಣೆ ಬದಲು ನಿಮಗೆ ಇದರಲ್ಲಿ ತುಪ್ಪ ಸೇರಿಸಿದ್ರು ಚೆನ್ನಾಗೇ ಬರುತ್ತೆ. ತುಪ್ಪ ಇದ್ದರೆ ತುಪ್ಪನೇ ಹಾಕ್ಕೊಳ್ಳಿ, ಟೇಸ್ಟ್ ಇನ್ನೂ ಕೂಡ ರುಚಿಯಾಗಿ ಬರುತ್ತೆ ನಿಮಗೆ. ಒಂದು ಸಲ ಎಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ರೆ ಸೂಪರ್ ಆಗಿರುವಂಥ ಒಂದು ಈರುಳ್ಳಿ ರೈಸ್ ರೆಡಿ ಆಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಳಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ನಾನಿವಾಗ. ನೋಡಿ ಎಷ್ಟು ಇದನ್ನು ಟಿಫಿನ್ ಬಾಕ್ಸಿಗೂ ಕೊಡ್ಬೋದು, ಲಂಚ್ ಬಾಕ್ಸ್ ಆಗಿನೂ ಮಾಡ್ಬೋದು. ಸಿಂಪಲಾಗಿ ಮಾಡುವಂತಹ recipe ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಈ ಚಾನಲ್ ನೋಡೋರು ದಯವಿಟ್ಟು ಚಾನಲ್ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಓಕೆ, ಇನ್ನೊಂದು ವೆರೈಟಿ ಟೇಸ್ಟಿ ಹೆಲ್ದಿ recipe ಜೊತೆನೇ ಬರ್ತೀನಿ. Thank you.